ನಮಸ್ಕಾರ ಸ್ನೇಹಿತರೆ. ಆಫೀಸ್ಗೆ ಬಂದು ಕುಳಿತು ಅರ್ಧ ಗಂಟೆಯ ಮೇಲಾದರೂ ಶೇಖರ್ನ ಮನಸ್ಸು ಕೆಲಸದಲ್ಲಿ ಒಂದಾಗಿರಲಿಲ್ಲ. ಹಾಗೆಲ್ಲ ಅಂದ್ಕೊಳ್ಬಾರ್ದು, ಅದು ನನ್ನ ಅನುಮಾನವಷ್ಟೇ. ಈ ಅನುಮಾನದಲ್ಲಿ ಸಿಕ್ಕಿಬಿದ್ದು ನಾನು ಏನೇನೋ ಅಂದುಕೊಳ್ಳುತ್ತಿದ್ದೇನೆ, ಯಾವ ಯಾವುದಕ್ಕೂ ಏನೇನೋ ಕಲ್ಪಿಸಿಕೊಳ್ಳುತ್ತಿದ್ದೇನೆ ಎಂದೆಲ್ಲ ಮನಸ್ಸಿಗೆ ಎಷ್ಟು ಹೇಳಿಕೊಂಡರೂ ಮತ್ತೆ ಮತ್ತೆ ಹೆಂಡತಿ ಮತ್ತು ಗೆಳೆಯ ದಿನೇಶ್ನ ಬಗ್ಗೆ ಅನುಮಾನಗಳೇ ತಲೆ ತುಂಬಿ ಹೀಗೆ ಕುಳಿತುಕೊಂಡರೆ ತಲೆ ಕೆಡುಕುತ್ತದೆ ಅನಿಸಿಬಿಟ್ಟಿತ್ತು. ಕ್ಯಾಂಟೀನ್ಗೆ ಹೋಗಿ ಒಂದರ್ಧ ಕಾಫಿ ಕುಡಿದು ಬಂದರೆ ಮೈಂಡ್ ಸ್ವಲ್ಪ ಫ್ರೆಶ್ ಆಗ್ಬೋದೆನಿಸಿ ಕುಳಿತಲ್ಲಿಂದ ಎದ್ದು ಹೊರಟ. ಏನು ಶೇಕು, ಕಾಫಿಗಾ? ನಾನು ಬರ್ತೀನಿ ಇರಿ ಎಂದು ಸಹೋದ್ಯೋಗಿ ಲಕ್ಷ್ಮೀನಾರಾಯಣ ಶೇಖರ್ನನ್ನು ತಡೆದರು. ಬೇಡ ಎಂದು ಹೇಳುವುದು ಹೇಗೆ? ಬರಲಿ, ಅವರೊಂದಿಗೆ ಸ್ವಲ್ಪ ಬೇರೆ ವಿಷಯಗಳನ್ನು ಮಾತನಾಡಿದಾದರೂ ಮನಸ್ಸು ಇಲ್ಲದನ್ನೆಲ್ಲ ಯೋಚಿಸುವುದನ್ನು ನಿಲ್ಲಿಸಿ ನಾನು ಆರಾಮವಾಗಿ ಕೆಲಸ ಮಾಡಬಹುದು ಎಂದುಕೊಂಡು ನಿಂತುಕೊಂಡ. ಕ್ಯಾಂಟೀನ್ನಲ್ಲಿ ಕಾಫಿ ತೆಗೆದುಕೊಂಡು ಕುಡಿಯುವ ಮೊದಲು ಇಬ್ಬರು ಸಿಗರೇಟ್ ಹಚ್ಚಿಕೊಂಡು ಮೊದಲ ಸಿಪ್ ಕುಡಿದಿರಲಿಲ್ಲ. ಶೇಕು, ನಿನ್ನೆ ನ್ಯೂಸ್ ಚಾನೆಲ್ನಲ್ಲಿ ಕ್ರೈಮ್ ಪ್ರೋಗ್ರಾಂ ನೋಡಿದ್ರಾ? ಇಷ್ಟು ಸಾರಿ ಶೀಲ ಶಂಕಿಸಿ ಗಂಡ ಹೆಂಡತಿಯನ್ನು ಕೊಂದ, ಅನೈತಿಕ ಸಂಬಂಧದ ತೆವಲಿಗಾಗಿ ಹೆಂಡತಿಯನ್ನೇ ಕೊಂದ ಗಂಡ ಎಂದೆಲ್ಲ ತೋರಿಸ್ತಾ ಇದ್ರೆ ನಿನ್ನೆ ಮಾತ್ರ ಪೂರ್ತಿ ಉಲ್ಟಾ, ಹೆಂಡ್ತಿನೇ ಗಂಡನನ್ನು ಕೊಲ್ಲಿಸಿಬಿಟ್ಟಿದ್ದಾಳೆ. ಅವಳಿಗೆ ಬೇರೆ ಯಾರ ಜೊತೆಗೆ ಸಂಬಂಧ ಇತ್ತಂತೆ. ಗಂಡನಿಗೆ ಗೊತ್ತಾಗಿ ಗಲಾಟೆ ಮಾಡಿ ಅವಳು ಇನ್ನು ಮುಂದೆ ನಾನು ಅವನ ಜೊತೆಗೆ ಸಂಬಂಧ ಇಟ್ಟುಕೊಳ್ಳಲ್ಲ, ನಿನ್ನ ಜೊತೆಗೆ ಬಾಳ್ತೀನಿ ಅಂತ ಗಂಡನಿಗೆ ಪ್ರಾಮಿಸ್ ಮಾಡಿದ್ಲಂತೆ. ಆದರೆ ಹಿಂದುಗಡೆಯಿಂದ ಆಟ ಶುರು ಮಾಡಿಕೊಂಡಿದ್ದಾಳಂತೆ. ಕೊನೆಗೆ ಗಂಡ ಇದ್ದರೆ ನೆಮ್ಮದಿಯಾಗಿ ಅವನ ಜೊತೆ ಇರೋಕ್ಕಾಗೋಲ್ಲ ಅಂದ್ಕೊಂಡು ಅವರಿಬ್ಬರು ಪ್ಲ್ಯಾನ್ ಮಾಡಿ ಅವನ ಊಟದಲ್ಲಿ ವಿಷ ಹಾಕಿ ತಿನ್ನಿಸಿ ಕೊಂದು ಮನೆಯೊಳಗೆ ಗುಂಡಿ ತೆಗೆದು ಊತು ಬಿಟ್ಟಿದ್ದಾರಂತೆ. ಏನ್ ಹೆಂಗಸರು ಶೇಕು, ಕಾಲ ಬದಲಾಗಿದೆ. ಈಗ ಯಾರನ್ನು ಅಂದರೆ ಹೆಂಡತಿ ಮಕ್ಕಳನ್ನೇ ನಂಬದೇ ಇರುವ ಪರಿಸ್ಥಿತಿ ಬಂದು ಬಿಟ್ಟಿದೆ ನೋಡಿ. ಹೀಗೆ ಆಗ್ಬಿಟ್ರೆ ಕಷ್ಟ ಕಣೆ ಎಂದು ಲಕ್ಷ್ಮೀನಾರಾಯಣ ಹಿಂದಿನ ರಾತ್ರಿ ನೋಡಿದ ಕ್ರೈಮ್ ಕಥೆಯೆಂದು ವಿವರಿಸುತ್ತಿದ್ದಂತೆ ಶೇಖರ್ನ ಮನಸ್ಸು ಇನ್ನೂ ಏನೇನೋ ಯೋಚಿಸಲಾರಂಭಿಸಿತು. ಪಲ್ಲವಿ ಮತ್ತು ದಿನೇಶ್ ಇಬ್ಬರು ಸೇರಿಕೊಂಡು ಕೊನೆಗೆ ನನಗೂ ಹಾಗೇನಾದರೂ ಮಾಡಿದರೆ? ಲಕ್ಷ್ಮೀನಾರಾಯಣ ನೋಡಿರುವ ಕ್ರೈಮ್ ಪ್ರೋಗ್ರಾಂ ನೋಡಿ ಅವರಿಗೂ ಏನಾದರೂ ನನ್ನನ್ನು ಕೊಲ್ಲಲಿಕ್ಕೆ ಇಂಥದ್ದೇ ಐಡಿಯಾ ಬಂದು ಬಿಟ್ಟಿದ್ದರೆ? ಇಲ್ಲ, ನಾನು ಒಂದೋ ಇವತ್ತು ಅವರಿಬ್ಬರ ನಡುವಿನ ಸಂಬಂಧದ ಬಗ್ಗೆ ನನಗಿರುವ ಅನುಮಾನವನ್ನು ಬಗೆಹರಿಸಿಕೊಂಡು ನನ್ನ ಜೀವವನ್ನು ನಾನು ಉಳಿಸಿಕೊಳ್ಬೇಕು. ಹೀಗೆ ದಿನಾ ಸಾಯುವುದೆಂದರೆ ನನ್ನಿಂದಾಗೋದಿಲ್ಲ ಎಂದುಕೊಂಡು ಲಕ್ಷ್ಮೀನಾರಾಯಣ ಹೇಳುತ್ತಿದ್ದ ಕಥೆಯನ್ನು ಕೇಳುತ್ತಾ ಕುಡಿಯಲು ಮರೆತು ತನ್ನಗಾಗಿದ್ದ ಕಾಫಿಯನ್ನು ಒಂದೇ ಗುಡುಕಿಗೆ ಕುಡಿದು ಲಕ್ಷ್ಮೀನಾರಾಯಣ ಜೊತೆ ಇನ್ನೇನು ಮಾತನಾಡಿದರೂ ಕಷ್ಟ ಎಂದುಕೊಂಡು ಆಫೀಸ್ನ ಕಡೆ ಬೇಗ ಬೇಗ ಹೆಜ್ಜೆ ಹಾಕಿದ.
ಮನೆಯವರು ನೋಡಿ ಮಾಡಿದ ಮದುವೆಯಾದರೂ ಪಲ್ಲವಿಯನ್ನು ನೋಡಲು ಹೋದ ಶೇಖರ ಮೊದಲ ನೋಟದಲ್ಲಿಯೇ ಅವಳಿಗೆ ಸೋತು ಬಿಟ್ಟಿದ್ದ. ಮದುವೆಯಾದರೆ ಅದು ಇವಳನ್ನೇ ಎಂದು ಇವನು ಹೇಗೆ ಅಂದುಕೊಂಡನೋ, ಶೇಖರ್ನನ್ನು ನೋಡಿದ ಪಲ್ಲವಿ ಕೂಡ ಮದುವೆಯಾದರೆ ಇವನನ್ನೇ ಎಂದು ನಿರ್ಧರಿಸಿಬಿಟ್ಟಿದ್ದಳು. ಆದ್ದರಿಂದ ಕೊಡುವುದು ತೆಗೆದುಕೊಳ್ಳುವುದು ಎಂದೆಲ್ಲ ಯಾವುದೇ ವ್ಯವಹಾರವಿಲ್ಲದೆ ಶೇಖರ್ ಮತ್ತು ಪಲ್ಲವಿಯ ಮದುವೆ ಪ್ರೀತಿಯಿಂದ ನಡೆದು ಹೋಗಿತ್ತು. ವಹಾರ ಮದುವೆಗೆ ಮುಂಚೆ ಬ್ಯಾಚುಲರ್ ಆಗಿದ್ದ ಶೇಖರ್ನಿಗೆ ಏಳು ವರ್ಷಗಳಿಂದ ರೂಮ್ಮೇಟ್ ಆಗಿದ್ದವನು ದಿನೇಶ. ಇಬ್ಬರು ಒಂದೇ ವಯಸ್ಸಿನವರು ಮತ್ತು ಕೆಲಸ ಮಾಡುತ್ತಾ ಏಳು ವರ್ಷಗಳಿಂದ ಹೊಂದಿಕೊಂಡು ರೂಮ್ಮೇಟ್ಗಳಾಗಿದ್ದ ಇಬ್ಬರು ಮದುವೆ ಒಟ್ಟಿಗೆ ಆಗೋಣ ಎಂದು ತುಂಬ ಸಾರಿ ಮಾತನಾಡಿಕೊಂಡಿದ್ದರಾದರೂ ದಿನೇಶ್ನಿಗೆ ಮನೆ ಕಡೆ ಬಗೆಹರಿಸಬೇಕಾದ ಜವಾಬ್ದಾರಿಗಳು ಸಾಕಷ್ಟಿದ್ದರಿಂದ ಶೇಖರ್ ಅವನಿಗಿಂತ ಸ್ವಲ್ಪ ಬೇಗ ಮದುವೆ ಆಗಬೇಕಾಯಿತು. ಮದುವೆ ಫಿಕ್ಸ್ ಆದ ತಕ್ಷಣ, ಶೇಖು ನೀನು ಈ ಮನೆ ಬಿಟ್ಟು ಹೋಗೋದು ಬೇಡ, ಇನ್ಮೇಲೆ ಹೇಗೋ ನಾನೊಬ್ಬನೇ ಇರೋದಲ್ವಾ, ನಾನೇ ಬೇರೆ ರೂಮ್ ಮಾಡ್ಕೊಂಡು ಹೋಗ್ತೀನಿ ಎಂದು ಹೇಳಿದ ದಿನೇಶ ಬೇರೆ ರೂಮ್ ಮಾಡಿಕೊಂಡು ಹೋಗಿದ್ದ. ಶೇಖರ್ ಬ್ಯಾಚುಲರ್ ಆಗಿದ್ದ ಮನೆಯಲ್ಲಿ ಸಂಸಾರ ಆರಂಭಿಸಲು ಸಿದ್ಧನಾಗಿದ್ದ. ಶೇಖರ್ನ ಮದುವೆ ಸಂಭ್ರಮದಿಂದ ನಡೆದಿತ್ತು. ಮದುವೆ ಮನೆ ತುಂಬ ದಿನೇಶ ತಾನೇ ಎಲ್ಲ ಜವಾಬ್ದಾರಿ ಹೊತ್ತುಕೊಂಡು ಓಡಾಡಿದ್ದ. ಮದುವೆ ಎಲ್ಲ ಮುಗಿದ ಮನೆ ತುಂಬಿಸಿಕೊಳ್ಳುವಾಗ ಶೇಖರ್ನ ಹೆಂಡತಿಯನ್ನು ಅತ್ತಿಗೆ ಎಂದು ಕರೆದರೆ ಶೇಖರ್ನೇ ಅತ್ತಿಗೆ ಎಂದು ತುಂಬ ಗೌರವ ಕೊಡುವುದೇನು ಬೇಡ, ಪಲ್ಲವಿ ಎಂದು ಕರೆದರೆ ಸಾಕು ಮಾರಾಯ ಎಂದಿದ್ದ. ಪಲ್ಲವಿ ಕೂಡ ಇದಕ್ಕೆ ಖುಷಿಯಿಂದ ತಲೆಯಾಡಿಸಿದಳು. ಸದ್ಯ ನನ್ನ ಗೆಳೆಯನಿಗೆ ಒಳ್ಳೆಯ ಮನಸ್ಸಿನ ಹೆಂಡತಿ ಸಿಕ್ಕಿದ್ದಾಳೆ ಎಂದು ದಿನೇಶ್ ಖುಷಿಯಾಗಿದ್ದ. ಆಗಾಗ ಮನೆ ಕಡೆ ಬಂದು ಹೋಗ್ತಿರು ಮಾರಾಯ ಎಂದು ಶೇಖರ್ ಹೇಳಿದ್ದರಿಂದ ದಿನೇಶ್ನಿಗೂ ಸ್ನೇಹಿತನ ಮನೆಗೆ ಆಗಾಗ ಬಂದು ಹೋಗುವ ಅವಕಾಶ ಸಿಕ್ಕಿತ್ತು. ಪಲ್ಲವಿಗೂ ತನ್ನ ಗಂಡನ ಸ್ನೇಹಿತ ತುಂಬ ಒಳ್ಳೆಯ ಮನಸ್ಸಿನವರು ಅನಿಸಿತ್ತು. ಅದರಿಂದ ಅವಳು ಕೂಡ ದಿನೇಶ್ನೊಂದಿಗೆ ಆತ್ಮೀಯವಾಗಿ ಬೆರೆಯುತ್ತಿದ್ದಳು. ಇದೇ ಆತ್ಮೀಯತೆ ಇವನು ದಿನಕ್ಕೊಮ್ಮೆಯಾದರೂ ಶೇಖರ್ನ ಮನೆ ಕಡೆ ಬಂದು ಹೋಗಲು ಕಾರಣವಾಗಿತ್ತು. ದಿನೇಶ್ ಪಲ್ಲವಿಯೊಂದಿಗೆ ಎಷ್ಟು ಆತ್ಮೀಯನಾಗಿ ಬಿಟ್ಟಿದ್ದಾನೆಂದರೆ ಶೇಖರ್ ಮನೆಯಲ್ಲಿಲ್ಲದೇ ಇದ್ದರೂ ಪಲ್ಲವಿಯನ್ನು ಮಾತನಾಡಿಸಲಿಕ್ಕೆಂದು ಆಗಾಗ ಬಂದು ಹೋಗುತ್ತಿದ್ದ. ಶೇಖರ್ನಿಗೆ ಇದರಲ್ಲೇನೂ ವಿಶೇಷ ಕಾಣಿಸಿರಲಿಲ್ಲ, ತಪ್ಪೂ ಅನಿಸಿರಲಿಲ್ಲ. ಆದರೆ ಅದೊಂದು ದಿನ ಪಕ್ಕದ ಮನೆಯವರು, ಏನು ನೀವಿಲ್ಲದೆ ಇದ್ದಾಗಲೂ ನಿಮ್ಮ ಫ್ರೆಂಡ್ ಬಂದು ನಿಮ್ಮ ಮನೆಯಲ್ಲಿ ಗಂಟೆಗಟ್ಟೆ ಕೂತ್ಕೊಂಡಿರ್ತಾರಲ್ಲ, ನನಗ್ಯಾಕೋ ಸರಿ ಕಾಣೋದಿಲ್ಲ ಅಂತ ನನ್ನ ಹೆಂಡತಿ ಹೇಳ್ತಾ ಇದ್ಲು ಎಂದು ಚುಚ್ಚಿದರು. ನಿಮ್ಮ ಮನೆಗೆ ಬಂದು ನಿಮ್ಮ ಹೆಂಡತಿ ಜೊತೆಗೇನು ನನ್ನ ಫ್ರೆಂಡ್ ಸಲಿಗೆ ತೋರಿಸ್ಲಿಲ್ಲ ತಾನೆ? ನಿಮಗ್ಯಾಕೆ ನಮ್ಮನೆ ಉಸುಬರಿ? ನನ್ನ ಹೆಂಡತಿನ ಹೇಗೆ ನೋಡಿಕೊಳ್ಬೇಕು, ನಮ್ಮ ಮನೆಗೆ ಯಾರ್ಯಾರು ಯಾವ ಯಾವಾಗ ಬರಬೇಕು ಬರಬಾರ್ದು ಅಂತ ನಾನು ನೋಡ್ಕೊಳ್ತೀನಿ ಬಿಡಿ ಎಂದವರ ಮುಖಕ್ಕೆ ಹೊಡೆದಂತೆ ಹೇಳಿದನಾದರೂ ಶೇಖರ್ನ ಮನಸ್ಸು ಆವತ್ತಿನಿಂದ ಬೇರೆ ರೀತಿಯ ಯೋಚನೆ ಮಾಡಲಾರಂಭಿಸಿತು ಮತ್ತು ತನ್ನ ಹೆಂಡತಿ ಹಾಗೂ ದಿನೇಶ್ನ ನಡುವೆ ಆತ್ಮೀಯತೆಯ ಪ್ರತಿ ಕ್ಷಣಗಳನ್ನು ಅನುಮಾನದಿಂದಲೇ ನೋಡುವಂತೆ ಮಾಡಿಬಿಟ್ಟಿತು. ಇದ್ಯಾವುದರ ಗೊತ್ತಿಲ್ಲದ ಪಲ್ಲವಿ ಮತ್ತು ದಿನೇಶ್ ತುಂಬ ಆತ್ಮೀಯರಾಗಿದ್ದರು. ಪಲ್ಲವಿ ಏನೇ ಕೇಳಿದರೂ ದಿನೇಶ್ ಇಲ್ಲ ಅನ್ನುತ್ತಿರಲಿಲ್ಲ.
ಕೆಲವೊಮ್ಮೆ ಅವರಿಬ್ಬರು ಸೇರಿಕೊಂಡು ಶೇಖರ್ನನ್ನು ರೇಗಿಸುತ್ತಿದ್ದರು. ಚೆಸ್ ಆಡುವಾಗ ಶೇಖರ್ನನ್ನು ಸೋಲಿಸಿದರೆ ಖುಷಿಯಲ್ಲಿ ದಿನೇಶ್ ಮತ್ತು ಪಲ್ಲವಿ ಪರಸ್ಪರ ಕೈಕುಲುಕಿ ಗೆಲುವನ್ನು ಸೆಲೆಬ್ರೇಟ್ ಮಾಡುತ್ತಿದ್ದರು. ನನ್ನೆದುರೇ ಹೀಗಿರುವಾಗ ಇವರಿಬ್ಬರು ನಾನಿಲ್ಲದೆ ಇರುವಾಗ ಇನ್ನೂ ಹೇಗಿರಬಹುದು? ಶೇಖರ್ನ ಮನಸ್ಸಿನಲ್ಲಿ ಅನುಮಾನದ ಹುಳು ಕೊರೆಯುತ್ತಲೇ ಇತ್ತು. ದಿನದಿಂದ ದಿನಕ್ಕೆ ಇದು ಹೆಚ್ಚಾಗುತ್ತಲೇ ಇತ್ತು. ಏನೇನೋ ಕಲ್ಪನೆಗಳು, ಕೆಟ್ಟ ಯೋಚನೆಗಳು. ಆದರೆ ತನ್ನೊಳಗಿನ ಅನುಮಾನವನ್ನು ಶೇಖರ್ನಿಗೆ ಪಲ್ಲವಿ ಹತ್ತಿರ ಹೇಳಿಕೊಳ್ಳಲಿಕ್ಕೂ ಆಗುತ್ತಿರಲಿಲ್ಲ. ಗೆಳೆಯ ದಿನೇಶನ ಹತ್ತಿರವೂ ಅದನ್ನು ಹಂಚಿಕೊಂಡು ಮನಸ್ಸನ್ನು ತಿಳಿ ಮಾಡಿಕೊಳ್ಳಲಾಗುತ್ತಿರಲಿಲ್ಲ. ಅದಕ್ಕೆ ಅವರಿಬ್ಬರ ಎದುರು ಮಾತ್ರ ಮನಸ್ಸಿನಲ್ಲಿ ಯಾವ ಅನುಮಾನವೂ ಇಲ್ಲದವನಂತೆ ನಟಿಸುತ್ತಲೇ ದಿನ ದೂಡುತ್ತಿದ್ದ. ಇದೆಷ್ಟು ದಿನ, ಇವತ್ತು ಇದಕ್ಕೊಂದು ಉತ್ತರ ಕಂಡುಕೊಂಡು ನೆಮ್ಮದಿಯಾಗಿರಬೇಕು. ಸಂಜೆ ಬೇಗ ಮನೆಗೆ ಹೋಗಿ ಪಲ್ಲವಿ ಹತ್ತಿರವೇ ನೀವಿಬ್ಬರ ಬಗ್ಗೆ ನನ್ನ ಮನಸ್ಸು ಹೀಗೆಲ್ಲ ಯೋಚಿಸ್ತಿದೆ, ನೀ ನನ್ನ ಫ್ರೆಂಡ್ ಜೊತೆ ಇಷ್ಟೆಲ್ಲ ಕ್ಲೋಸ್ ಆಗಿರುವುದನ್ನು ನನ್ನ ಮನಸ್ಸು ಒಪ್ಪಿಕೊಳ್ಳುತ್ತಿಲ್ಲ ಎಂದು ಕೇಳಿಬಿಡಬೇಕು ಎಂದುಕೊಂಡು ಅದನ್ನೇ ಯೋಚಿಸುತ್ತಾ ಮಧ್ಯಾಹ್ನದವರೆಗೆ ಕಳೆದುಬಿಟ್ಟ. ಮ್ಯಾನೇಜರ್ಗೆ ಅರ್ಜೆಂಟ್ ಕೆಲಸವಿದೆ ಎಂದು ಹೇಳಿ ಒಂದು ಗಂಟೆ ಮೊದಲೇ ಮನೆ ಕಡೆ ಹೊರಟ. ಮನೆಯ ಗೇಟ್ ಹತ್ತಿರ ಬರುವಾಗಲೇ ಅಲ್ಲಿ ನಿಲ್ಲಿಸಿದ್ದ ದಿನೇಶ್ನ ಬೈಕ್ ಕಾಣಿಸಿತ್ತು. ತನ್ನ ಆಫೀಸ್ನಿಂದ ಬೇಗ ಬಂದಿದ್ದು ಒಂದು ರೀತಿಯಲ್ಲಿ ಒಳ್ಳೆಯದೇ ಆಯಿತು. ಇವತ್ತೇನಾದರೂ ಇಬ್ಬರು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದರೆ ತಾನು ಈ ವಿಷಯವನ್ನು ಕೇಳುವ ತಲೆನೋವೇ ಇರುವುದಿಲ್ಲ ಎಂದುಕೊಂಡೆ ಮೆಲ್ಲನೆ ಮೆಟ್ಟಿಲು ಹತ್ತಲಾರಂಭಿಸಿದ. ಬಾಗಿಲು ಹಾಕಿಕೊಂಡಿರುತ್ತದೆ. ನಾನು ಕಿಟಕಿಯಲ್ಲಿ ಇಣುಕಿ ಅವರಿಬ್ಬರು ಒಳಗೇನು ಮಾಡುತ್ತಿದ್ದಾರೆ ಎನ್ನುವುದನ್ನು ನೋಡಬೇಕು ಎಂದುಕೊಳ್ಳುತ್ತಾ ಮೆಟ್ಟಿಲು ಹತ್ತಿ ಬಂದವನಿಗೆ ಬಾಗಿಲು ತೆಗೆದದ್ದು ನೋಡಿ ಒಂದು ಕ್ಷಣ ನಿರಾಳವಾಯಿತು. ಬಾಗಿಲ ಹತ್ತಿರ ಹೋಗಿ ನೋಡಿದರೆ ಇಬ್ಬರು ಹಾಲ್ನಲ್ಲಿ ಸೋಫಾದಲ್ಲಿ ಎದುರು ಬದುರು ಕುಳಿತಿದ್ದಾರೆ. ಹೇ, ಏನಿವತ್ತು ಬೇಗ? ದಿನೇಶ್ ಶೇಖರ್ನ ನೋಡಿ ಅಚ್ಚರಿಯಿಂದ ಕೇಳಿದರೆ ಇವ ನಗಲಾರದೆ ನಕ್ಕು, ಸುಮ್ಮನೆ ಸರ್ಪ್ರೈಸ್ ಕೊಡೋಣ ಅಂತ ಬಂದೆ ಎಂದು ಹೇಳಿ ಹೊಳಬಂದ. ಸರ್ಪ್ರೈಸ್ ನೀನು ಕೊಡುವುದಲ್ಲ, ನಮ್ಮ ದಿನೇಶೇ ಕೊಡ್ತಾರೆ ನೋಡಿ ಎಂದು ಪಲ್ಲವಿ ನಕ್ಕಳು. ಏನಪ್ಪ ಅಂತ ಸರ್ಪ್ರೈಸ್ ಎನ್ನುತ್ತಾ ದಿನೇಶ್ನ ಹೆಗಲ ಮೇಲೆ ಕೈ ಹಾಕುತ್ತಾ ಅವನ ಪಕ್ಕದಲ್ಲಿ ಸೋಫಾದಲ್ಲಿ ಕುಳಿತುಕೊಂಡ ಶೇಖರ್. ನನ್ನ ಮದುವೆ ಫಿಕ್ಸ್ ಆಯಿತು ಕಣೋ ದಿನೇಶ್ ತಣ್ಣಗೆ ಹೇಳಿದರೆ ಶೇಖರ್ನಿಗೆ ಕೇಳುತ್ತಿರುವುದನ್ನು ಅರ್ಥ ಮಾಡಿಕೊಳ್ಳಲಾಗದ ಸ್ಥಿತಿ. ಏನು ಹೇಳ್ತಿದ್ದೀಯ ನೀನು, ನಿಜನಾ? ಶೇಖರ್ ಖುಷಿಯಿಂದ ಕೇಳಿ ಹೆಂಡತಿ ಕಡೆ ನೋಡಿದ. ಪಲ್ಲವಿ ನಗುತ್ತಲೇ ಇದ್ದಳು. ಹ್ಞೂ, ನಿಜನೇ ಕಣೋ. ನಿನ್ನ ಮದುವೆಗೆ ಬಂದಿದ್ನಲ್ಲ, ಅಲ್ಲೇ ನಾನೊಂದು ಹುಡುಗಿಗೆ ಸೋತು ಬಿಟ್ಟೆ. ಅವಳು ಯಾರು ಅಂತನೂ ನನಗೆ ಗೊತ್ತಿರಲಿಲ್ಲ. ನಿಮ್ಮನೆಯಲ್ಲಿ ಮದುವೆ ಆಲ್ಬಮ್ ನೋಡುವಾಗ ಫೋಟೋದಲ್ಲಿ ಅವಳು ಕಾಣಿಸಿದ್ದು. ಯಾರು ಅಂತ ಪಲ್ಲವಿಗೆ ಕೇಳಿದರೆ ಇವಳು ನನ್ನ ಫ್ರೆಂಡ್ ಅಂದ್ಲು. ರೊಟ್ಟಿನೇ ಜಾರಿ ತುಪ್ಪಕ್ಕೆ ಬಿದ್ದಾಗಾಯಿತು. ಅವತ್ತೇ ನನ್ನ ಮನಸ್ಸಿನಲ್ಲಿರುವುದನ್ನು ಪಲ್ಲವಿಗೆ ಹೇಳಿದೆ. ಇವಳು ಹೋಗಿ ಅವಳ ಹತ್ರ ನನ್ನ ಬಗ್ಗೆ ಎಲ್ಲ ಹೇಳಿ ಒಮ್ಮೆ ಮೀಟ್ ಮಾಡಿ ನೋಡು ಅಂದ್ಲು. ಕೊನೆಗೆ ನಮ್ಮಿಬ್ಬರ ಮೀಟಿಂಗ್ ಕೂಡ ಪಲ್ಲವಿ ಅರೇಂಜ್ ಮಾಡಿದ್ದು. ಅಲ್ಲೇ ಇಬ್ಬರು ಫಿಕ್ಸ್ ಆಗಿ ಬಿಟ್ವಿ. ನಮ್ಮಿಬ್ಬರ ಮನೆಯವರನ್ನು ಕೂಡ ಪಲ್ಲವಿನೇ ಕನ್ವಿನ್ಸ್ ಮಾಡಿ ನಮ್ಮ ಮದುವೆ ಗ್ಯಾರಂಟಿ ಮಾಡಿದ್ದು.
ನಾನಿಷ್ಟಪಟ್ಟ ಹುಡುಗಿ ನನಗೆ ಸಿಗುವುದಕ್ಕೆ ನಿನ್ನ ಹೆಂಡತಿ, ಈ ನನ್ನ ಕ್ಲೋಸ್ ಫ್ರೆಂಡ್ ಪಲ್ಲವಿನೇ ಕಾರಣ ಕಣೋ ಎಂದು ಹೇಳುವಾಗ ದಿನೇಶ್ನ ಕಣ್ಣುಗಳು ಖುಷಿಯಿಂದ ಕಣ್ಣೀರಾಗಿತ್ತು. ಶೇಖರ್ನಿಗೂ ಗೊತ್ತಾಗದೆ ಕಣ್ಣುಗಳು ಹನಿಗೂಡಿದವು. ಯಾರದೋ ಮಾತು ಕೇಳಿ ನಾನು ನನ್ನ ಹೆಂಡತಿ ಮತ್ತು ಗೆಳೆಯನನ್ನೇ ಎಷ್ಟೊಂದು ಕೆಟ್ಟದಾಗಿ ಅನುಮಾನಿಸಿಬಿಟ್ಟೆ. ಒಂದೊಮ್ಮೆ ಇವತ್ತೇನಾದರೂ ನಾನು ನನ್ನ ಹೆಂಡತಿ ಹತ್ತಿರವೋ ದಿನೇಶ್ನ ಹತ್ತಿರವೋ ನನ್ನ ಮನಸ್ಸಿನಲ್ಲಿ ಹುಟ್ಟಿದ್ದ ಅನುಮಾನದ ಬಗ್ಗೆ ಹೇಳಿಕೊಂಡಿದ್ದರೆ ಅವರಿಬ್ಬರು ಯಾವತ್ತಾದರೂ ನನ್ನ ಕ್ಷಮಿಸ್ತಿದ್ರಾ? ಕಾಂಗ್ರಾಟ್ಸ್ ಕಣೋ ಪಲ್ಲವಿ, ತಕ್ಷಣ ಏನಾದರೂ ಸ್ವೀ ಸ್ವೀಟ್ ಮಾಡು, ಮೂರು ಜನ ಹೊಟ್ಟೆ ತುಂಬ ಬರೀ ಸ್ವೀಟ್ಸನ್ನೇ ತಿನ್ನೋಣ ಎಂದು ಹೇಳಿದ ಶೇಖರ್ ದಿನೇಶ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡ. ಪಲ್ಲವಿ ತನ್ನ ನಿಷ್ಕಲ್ಮಶ ಮನಸ್ಸಿನಿಂದ ಸ್ನೇಹಿತರಿಬ್ಬರ ಸ್ನೇಹದ ಆಳವನ್ನು ನೋಡಿ ಖುಷಿಯಿಂದ ಕಣ್ಣೀರಾದಳು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.